ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧದಿಂದಾಗಿ ಹುತಾತ್ಮರಾದ ಭಾರತೀಯ ಯೋಧರಿಗೆ ಆನೇಕಲ್ ಪಟ್ಟಣದ ಯುವ ವಕೀಲರು, ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು ನಮನ ಸಲ್ಲಿಸಿದರು. ಯುದ್ಧದಲ್ಲಿ ವೀರಮರಣ ಹೊಂದಿದ ಯೋಧರ ಭಾವಚಿತ್ರವನ್ನ ಹಿಡಿದು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿ ಅಮರ್ ಜವಾನ್ ಸ್ಮಾರಕಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ವಕೀಲ ಆರ್ ಎಸ್ ಸತೀಶ್ ಮಾತನಾಡಿ, ಗಡಿಯಲ್ಲಿ ಯೋಧರ ಪರಿಶ್ರಮದಿಂದಾಗಿ ನಾವೆಲ್ಲರೂ ನೆಮ್ಮದಿಯಾಗಿ ಜೀವನ ನಡೆಸುತ್ತಿದ್ದೇವೆ. ಪಾಕಿಸ್ತಾನದ ಕುತಂತ್ರದಿಂದಾಗಿ ಭಾರತದ ಯೋಧರು ವೀರ ಮರಣ ಹೊಂದುವಂತಾಯಿತು. ಪಾಕಿಸ್ತಾನದ ಕುತಂತ್ರಗಳಿಗೆ ಭಾರತೀಯ ಯೋಧರು ತಕ್ಕ ಉತ್ತರ ನೀಡುತ್ತಿದ್ದಾರೆ ಎಂದರು. ವಕೀಲ ಪುರುಷೋತ್ತಮ್ ಮಾತನಾಡಿ, ಯೋಧರ ಬಲಿದಾನ ಎಂದಿಗೂ ವ್ಯರ್ಥವಾಗಬಾರದು. ಹಾಗಾಗಿ ಭಾರತೀಯ ಸೇನೆ ದಿಟ್ಟ ಉತ್ತರ ನೀಡುವ ಮೂಲಕ ಪಾಪಿ ಪಾಕಿಸ್ತಾನಕ್ಕೆ ಸಂದೇಶ ರವಾನಿಸುವ ಅವಶ್ಯಕತೆ ಇದೆ. ಹುತಾತ್ಮರಾದ ಯೋಧರಿಗೆ ಆನೇಕಲ್ ಪಟ್ಟಣದಲ್ಲಿ ಶ್ರದ್ಧಾಂಜಲಿ ಅರ್ಪಿಸುವ ಮೂಲಕ ಭಾರತೀಯ ಸೇನೆಯ ಬಗ್ಗೆ ಜಾಗೃತಿ ಮೂಡಿಸಲಾಗಿದೆ ಎಂದರು. ವಕೀಲರಾದ ಜಗನ್ನಾಥ್, ಶಿವರಾಜು ಮುತ್ಸದ್ರ, ಆರ್ ವಿ ಮೂರ್ತಿ, ಎ ಜಿ ರಾಜು, ಆಶಾ, ಶರತ್ ರಾಜ್, ನಿರ್ಮಲಾ, ರಾಕೇಶ್, ಗೋಪಾಲ್ ರಾಜು, ಕಾಲೇಜಿನ ಉಪನ್ಯಾಸಕಿ ಹೇಮಾ, ಕೋಕಿಲಾ, ರಾಮಕೃಷ್ಣ, ಲಕ್ಷ್ಮೀ, ಸಂಪತ್ ಉಪಸ್ಥಿತರಿದ್ದರು.
ಹಾಕ್ರಿ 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 ಹಾಕ್ರಿ. ಬಾ ಮುಂದೆ ಬಾ ಇವಾಗ.
ಭಾರತೀಯತೆ ಭಾರತೀಯತೆಗೆ ಧಕ್ಕೆ ಬಂದಾಗ, ಭಾರತೀಯ ಅಸ್ತಿತ್ವಕ್ಕೆ ಧಕ್ಕೆ ಬಂದಾಗ, ಭಾರತೀಯ ಸಂಸ್ಕೃತಿಗೆ ಮಾದರಿಯಾದ ಹೆಣ್ಣು ಮಕ್ಕಳಿಗೆ ಧಕ್ಕೆ ಬಂದಾಗ ನಮ್ಮ ಸರ್ಕಾರ ತೆಗೆದುಕೊಂಡ ದಿಟ್ಟ ನಿರ್ಧಾರಕ್ಕೆ ಪ್ರತಿಯಾಗಿ ನಮ್ಮ ಸರ್ಕಾರ ಈಗ ಏನು ನಾವು ಇಷ್ಟು ದಿನ ಸಮಾಧಾನ, ತಾಳ್ಮೆ, ಶಾಂತಿಯಿಂದ ಏನು ಅಂತ ಅನ್ಸ್ಕೊಂಡಿದ್ವೋ ಅದಕ್ಕೆ ತಕ್ಕವಾದ ಒಂದು ದಿಟ್ಟವಾದ ಉತ್ತರ ನೀಡಿದ್ದಾರೆ. ಅದನ್ನು ನಾವು ಯಾರ ಅಡಿಯಾಳುಗಳಲ್ಲೂ ಅಲ್ಲ, ಯಾರಿಂದನೂ ನಾವು ಕೇಳುವಾಗಿಲ್ಲ ಅನ್ನೋ ಒಂದು ಮೆಸೇಜ್ನ ಇಡೀ ವರ್ಲ್ಡ್ ವೈಡ್ ನಮ್ಮ ಸರ್ಕಾರ ಕೊಟ್ಟಿದೆ. ಅದಕ್ಕೆ ನಮ್ಮ ಭಾರತೀಯರು, ಭಾರತೀಯ ಸೈನ್ಯ ಮತ್ತು ಭಾರತೀಯ ಜನತೆ ಕೂಡ ಅದಕ್ಕೆ ತಕ್ಕವಾದ ಅವರಿಗೆ ಸರಿಯಾದ ಒಂದು ಮಾದರಿಯಲ್ಲಿ ಅವರಿಗೆ ಉತ್ತರ ಕೊಟ್ಟಿದ್ದಾರೆ. ಅವರು ಭಾರತದ ಸಹವಾಸಕ್ಕೆ ಬರಬೇಕಾದ್ರೆ ಮತ್ತೆ ಅವರು ಮುಟ್ಟಿ ನೋಡಿಕೊಳ್ಳುವ ಹಾಗೆ ಉತ್ತರ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಮಾರಲ್ ಆಗಿ ಸಪೋರ್ಟ್ ಆಗಿ ಇಂದು ನಾವೆಲ್ಲ ಸೇರಿ ನಮ್ಮ ಕೈಲಾದ ಒಂದು ಒಂದು ಅವರಿಗೆ ಒಂದು ಆತ್ಮಸ್ಥೈರ್ಯ ತುಂಬಲು ಆ ಸರ್ ಆ ಯೋಧರಿಗೆ ಮತ್ತು ಯೋಧ ಕುಟುಂಬದವರಿಗೆ ಮತ್ತು ನಮ್ಮ ಸರ್ಕಾರದ ಪರವಾಗಿ ನಾವೆಲ್ಲರೂ ಇದ್ದೀವಿ ಎಂದು ಈ ಒಂದು ಸಂದೇಶವನ್ನು ನಾವು ಈ ಮೂಲಕ ಕೊಡ್ತಿದ್ದೀವಿ. ಜೈ ಜವಾನ್, ಜೈ ಕಿಸಾನ್.
ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಯಾವತ್ತಿಗೂ.
ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿರುವಂತಹ ಒಂದು ಹೇಳಿಕೆ. ಇತಿಹಾಸದಲ್ಲಿ ವಿದೇಶಿಯರು ಶತ್ರುಗಳನ್ನು ಯಾವತ್ತೂ ಕೂಡ ಈ ದೇಶದ ವೀರರು ಶೂರರು ಎಂದಿಗೂ ಕೂಡ ಕ್ಷಮಿಸಿಲ್ಲ. ಕ್ಷಮಿಸಲು ಯಾವುದೇ ರೀತಿಯಲ್ಲೂ ಅವರು ಮಾಡಿದಂಥ ತಪ್ಪುಗಳನ್ನು ಅವರನ್ನು ಇಟ್ಕೊಂಡು ಅವರನ್ನು ಸೋಲಿಸಿದ್ದಾರೆ, ಸಾಮ್ರಾಜ್ಯಗಳನ್ನು ಕಟ್ಟಿದ್ದಾರೆ. ಹಾಗಾದರೆ ಭಯೋತ್ಪಾದನೆಗೆ ಇಡೀ ಜಗತ್ತೇ ಧಿಕ್ಕರಿಸ್ತಾ ಇದೆ, ಅದು ನಾವು ಕೂಡ ಧಿಕ್ಕರಿಸ್ತಾ ಇದ್ದೀವಿ. ನೂರ ನಲವತ್ತು ಕೋಟಿಗೂ ಹೆಚ್ಚು ಇರ್ತಕ್ಕಂತಹ ಭಾರತೀಯರು ಸೈನಿಕರ ಹಿಂದೆ ನೆರಳಿನಂತೆ ಇದ್ದಾರೆ, ಈ ಸರ್ಕಾರಕ್ಕೆ ನೆರಳಿನಂತೆ ಇದೆ. ನಾವೆಲ್ಲರೂ ಕೂಡ ಅವರ ಜೊತೆ ಇದ್ದೇವೆ. ಆಕಸ್ಮಿಕವಾಗಿ ಇಂಥ ಘಟನೆಯಲ್ಲಿ ಮರಣವಾಗಿರ್ತಕ್ಕಂತಹ ಎಲ್ಲ ಸೈನಿಕರು ನಮ್ಮ ಬಂಧು ಬಳಗಕ್ಕೆ ನಮ್ಮ ಸಂತಾಪಗಳನ್ನು ಸೂಚಿಸ್ತಾ ಇದ್ದೇವೆ. ನಿಜಕ್ಕೂ ಭಾರತ ಶಾಂತಿ ಮತ್ತು ವಿಶೇಷವಾಗಿ ಪ್ರೀತಿಗೆ ಹೆಸರನ್ನು ಗಳಿಸಿರ್ತಕ್ಕಂಥ ದೇಶ. ಆ ಇತಿಹಾಸವನ್ನು ಇಂದಿಗೆ ಯಾರಾದರೂ ಅದನ್ನು ಅಳಿಸೋದಕ್ಕೆ ಬರೋದಾದರೆ ಅದಕ್ಕೆ ತಕ್ಕ ರೀತಿಯ ಪ್ರತ್ಯುತ್ತರಗಳನ್ನು ಕೊಡ್ತೇವೆ ಅಂತೇಳಿ ಇವತ್ತು ಸಿಂಧೂರ ಅಂತಕ್ಕಂತಹ ಹೆಸರಿನ ಅಡಿಯಲ್ಲಿ ಮಾಡ್ತಾ ಇರ್ತಕ್ಕಂತಹ ಒಂದು ಕಾರ್ಯಚಟುವಟಿಕೆಗೆ ನಾವೆಲ್ಲರೂ ಸಹಕಾರ ಮಾಡ್ತಾ ಇದ್ದೀವಿ, ನಾವರ ಹಿಂದೆ ಇದ್ದೀವಿ. ಎಲ್ರಿಗೂ ಕೂಡ ನಮಸ್ತೆ, ನಮಸ್ತೆ, ನಮಸ್ತೆ.
ಭಾರತಕ್ಕೆ ಜೈ ಎಂಬ ಘೋಷಣೆಯೊಂದಿಗೆ ಈ ದಿನ ಏನು ನಾವು ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮ ನಮ್ಮ ದೇಶದ ಸೈನಿಕರಿಗೆ ಆತ್ಮಸ್ಥೈರ್ಯವನ್ನು ತುಂಬಿಕೊಳ್ಳುವ ತುಂಬುವಂತಹ ಒಂದು ಕೆಲಸ ಆಗಿದೆ. ಭಾರತೀಯ ಜನರಲ್ಲಿ ಎಲ್ರಿಗೂ ಸಹ ಒಂದು ಕಿಚ್ಚು, ನಾವೆಲ್ಲರೂ ಭಾರತೀಯರು, ನಾವೆಲ್ಲ ಒಂದೇ ಎಂಬ ಘೋಷಣೆಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಸೈನಿಕರಿಗೆ ಅರ್ಪಿಸ್ತಾ ಇದ್ದೀವಿ. ನಾವೆಲ್ಲರೂ ಸಹ ನಿಮ್ಮ ಜೊತೆಗಿದ್ದೀವಿ, ನಿಮಗೆ ಆತ್ಮಸ್ಥೈರ್ಯವನ್ನು ತುಂಬ್ತಾ ಇದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.
ನಲ್ಲಿ ಇವತ್ತು ಭಾರತ ಮತ್ತು ಪಾಕಿಸ್ತಾನ ನಡುವೆ ಏನು ಯುದ್ಧ ನಡೀತಾ ಇದೆಯೋ ಆ ಯುದ್ಧದಲ್ಲಿ ನಮ್ಮ ದೇಶದ ಸೈನಿಕರು ಹುತಾತ್ಮರಾಗಿರ್ತಾರೆ. ಆ ಹುತಾತ್ಮರಾದ ಸೈನಿಕರಿಗೆ ಆತ್ಮಸ್ಥೈರ್ಯ ತುಂಬುವಂಥ ನಿಟ್ಟಿನಲ್ಲಿ ಇವತ್ತು ವಕೀಲರು ಮತ್ತು ಸಾರ್ವಜನಿಕರೆಲ್ಲ ಸೇರಿ ಒಂದು ಆತ್ಮಸ್ಥೈರ್ಯವನ್ನು ತುಂಬುವಂಥ ಒಂದು ಚಿಕ್ಕ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಇವತ್ತು ನಾನು ಯುವ ಜನತೆಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನೆಮ್ಮದಿಯಿಂದ ನಾವು ಏನಾದರೂ ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಇಲ್ಲ ನೆಮ್ಮದಿಯಿಂದ ನಾವೇನಾರ ಎಂಜಾಯ್ಮೆಂಟ್ ಮಾಡ್ತಾ ಇದ್ದೀವಿ, ಇವತ್ತೇನಿಂದ ನಾವು ನೆಮ್ಮದಿಯಾಗಿ ನಮ್ಮ ಕೆಲಸ ಕಾರ್ಯಕ್ರಮಗಳಲ್ಲಿ ತೋಡ್ಕೊಂಡಿದ್ದೀವಿ ಅಂದರೆ ಅದಕ್ಕೆ ಕಾರಣ ಆದಂಥವರು ಸೈನಿಕರು. ದಯವಿಟ್ಟು ಈವಾಗ ಈಗ ಈ ಕಾಲದ ಯುವಕರು ದಯವಿಟ್ಟು ಸೈನಿಕರಿಗೆ ಆತ್ಮಸ್ಥೈರ್ಯ ತುಂಬುವಂಥ ಕೆಲಸಗಳನ್ನು ಮಾಡಬೇಕು ಅಂತ ಈ ನಿಟ್ಟಿನಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ವಕೀಲರ ಮುಖಾಂತರ ಈ ಯುದ್ಧದಲ್ಲಿ ಹುತಾತ್ಮರಾದಂಥ ಯೋಧರಿಗೆ ಆತ್ಮಸ್ಥೈರ್ಯ ತುಂಬುವಂಥ ಒಂದು ಚಿಕ್ಕ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇದ್ರ ಮುಖಾಂತರ ನಾವು ಯಾವತ್ತೂ ನಮ್ಮ ಸೈನಿಕರಿಗೆ ಬೆಂಬಲವಾಗಿ ಮತ್ತು ಆತ್ಮಸ್ಥೈರ್ಯ ತುಂಬುವಂಥ ಕೆಲಸಗಳನ್ನು ನಾವು ಮಾಡ್ತಾ ಇರ್ತೇವೆ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
ಆ, ಜೈ ಜವಾನ್ ಜೈ ಕಿಸಾನ್. ಇತ್ತೀಚೆಗೆ ಜಮ್ಮು ಕಾಶ್ಮೀರದಲ್ಲಿ ನಡೆದಂತಹ ಪ್ರವಾಸಿಗರ ಮೇಲೆ ನಡೆದಂತಹ ನೀನು ಹಿಂದೂನ ಯಾವ ಜಾತಿ ಧರ್ಮವನ್ನು ಕೇಳಿ ಅವರುಗಳನ್ನು ಮನುಷ್ಯ ಜಾತಿಗೆ ಒಂದು ತ ಕಪ್ಪು ಚುಕ್ಕಿಯನ್ನು ಮಾಡಿದಂತಹ ಉಗ್ರಗಾಮಿಗಳಿಗೆ ತಕ್ಕ ಪಾಠವನ್ನು ಕಲಿಸಬೇಕು ಅಂತ ಹೇಳಿ ಭಾರತ ಸರ್ಕಾರ ಕೈಗೊಂಡಂತಹ ಆಪರೇಷನ್ ಸಿಂಧೂರ್ ಇಡೀ ವಿಶ್ವವೇ ಇವತ್ತು ನಮ್ಮ ಭಾರತ ದೇಶದ ಒಂದು ಸಾಮರ್ಥ್ಯ ಏನು ಅನ್ನೋದ್ರ ಬಗ್ಗೆ ತೋರಿಸ್ಕೊಡ್ಸ್ಕೊಟ್ಟಿದ್ದೇವೆ. ಯಾಕಂದರೆ ಈ ಒಂದು ಯುದ್ಧದಲ್ಲಿ ನಡಿಬೇಕಾದಂಥ ಸಂದರ್ಭದಲ್ಲಿ ಒಬ್ಬ ಸೈನಿಕ ಅಲ್ಲಿ ತನ್ನ ಒಂದು ಇಪ್ಪತ್ನಾಲ್ಕು ಗಂಟೆನೂ ಕೂಡ ಮೈಯನ್ನು ಮರೆತು ಮರೆತರೂ ಕೂಡ ನಮ್ಮ ಮೇಲೆ ದಾಳಿ ಆಗೋ ಸಾಧ್ಯತೆ ಇರುತ್ತೆ. ಆ ರೈತರಲ್ಲಿ ರೈತನೂ ಕೂಡ ಎಚ್ಚೆತ್ತುಕೊಳ್ಳ ಇದ್ದರೆ ಇದ್ರೂ ಕೂಡ ನಾವು ಊಟ ಮಾಡೋದಕ್ಕಾಗೋದಿಲ್ಲ. ಆ ನಿಟ್ಟಿನಲ್ಲಿ ಒಬ್ಬ ಉಗ್ರಗಾಮಿಯನ್ನು ಸೆದೆ ಪಡಿಬೇಕಾದಂಥ ಸಂದರ್ಭದಲ್ಲಿ ನಮ್ಮ ಭಾರತೀಯ ಸೈನಿಕರು, ಅದರಲ್ಲೂ ನಮ್ಮ ಒಂದು ಯುದ್ಧ ಯುದ್ಧದ ಸಾಮರ್ಥ್ಯ ಏನು ಅಂತ ಹೇಳಿ ಇದು ವಿಶ್ವಕ್ಕೆ ನಾವು ತಲ್ ತಲುಸ್ಕೊಟ್ಟಿದ್ದೇವೆ ನಾವು. ಆದರೆ ನನ್ನ ಒಂದು ವೈಯಕ್ತಿಕ ಅನಿಸಿಕೆ ಅಂದರೆ, ಇತ್ತೀ ಎಪ್ಪತ್ತೈದು ವರ್ಷಗಳಿಂದ ನಡೆದಂತಹ ಒಂದು ದುರಾಡಳಿತ ಏನಿತ್ತು, ಉಗ್ರಗಾಮಿಗಳ ಚಟುವಟಿಕೆಗಳೇನಿದ್ವು, ಇಷ್ಟು ಬೇಗ ಕದನ ವಿರಾಮ ಮಾಡಬಾರ್ದಾಗಿತ್ತು. ಆದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ದೇಶದ ನಿಲುವು ಏನು ಅಂತ ಅಮೆರಿಕದ ದೊಡ್ಡಣ್ಣ ಏನಿದ್ದಾರೆ ಅವ್ರು ಇಂಟರ್ಫಿಯರ್ ಆದವಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಯಭಾರಿಗಳ ಸಮಕ್ಷಮದಲ್ಲಿ ಇವತ್ತಿಗೂ ಕೂಡ ರಾಜಿ ಸಂಧಾನಗಳು ನಡೀತಾ ಇದ್ದಾವೆ. ಕದನ ವಿರಾಮ ಘೋಷಣೆ ಆಗದೇ ಇದ್ರೂ ಕೂಡ ಅಪ್ರಚೋದಿತ ದಾಳಿಯನ್ನು ಮಾಡ್ತಾನೆ ಬಂದಿದ್ದಾರೆ ಅವರು. ಈ ಉಗ್ರಗಾಮಿಗ ಸಂಘಟನೆಗಳನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡದ ಹೊರತು ಏನು ತ್ರೀ ಸೆವೆಂಟಿ ಆರ್ಟಿಕಲ್ ಜಮ್ಮು ಕಾಶ್ಮೀರದಲ್ಲಿ ಬಂತು, ಅವತ್ತಿನಿಂದನೂ ಕೂಡ ಅವರು ಈ ಭಾರತ ದೇಶವನ್ನು ಏನಾದರೂ ಮಾಡಿ ಒಂದು ಭಾರತದ ತಲೆ ಏನಿದೆ ಜಮ್ಮು ಕಾಶ್ಮೀರವನ್ನು ವಶಪಡಿಸಿಕೊಳ್ಳೇಬೇಕು, ಅಲ್ಲಿ ಪ್ರವಾಸಿಗರನ್ನು ಅಲ್ಲಿ ಬರಬಾರ್ದ ರೀತಿಯಲ್ಲಿ ನೋಡ್ಕೊಳ್ಳೋ ರೀತಿಯಲ್ಲಿ ನೋಡ್ಕೊಳ್ಳುವಂತಹ ನಿಟ್ಟಿನಲ್ಲಿ ನಮ್ಮ ಹೆಣ್ಣು ಮಕ್ಕಳ ಒಂದು ಸಿಂಧೂರವನ್ನು ಅದರ ಹೆಸರೇ ಸೂಚಿಸ್ತದೆ. ನಾವು ಆಪರೇಷನ್ ಸಿಂಧೂರ್ ಅಂತ ಹೇಳಿದ್ರೆ ನಮ್ಮ ಹೆಣ್ಣು ಮಕ್ಕಳ ವಿಚಾರಕ್ಕೆ ಬಂದವಾಗ ನಾವು ಯಾವುದೇ ಕಾರಣಕ್ಕೂ ಕೂಡ ನಾವು ಎದೆಗುಂದೋದಿಲ್ಲ, ನಾವು ನಿಮಗೆ ತಕ್ಕ ಪಾಠವನ್ನು ಕಲಿಸೇ ಕಲಿಸ್ತೀವಿ ಅನ್ನೋದನ್ನು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮಲ್ಲಿರುವಂತಹ ಯುದ್ಧ ಸಾಮರ್ಥ್ಯ ಏನಿದೆ, ಮಿಲಿಟರಿ ಸಾಮರ್ಥ್ಯ ಏನಿದೆ ಅನ್ನೋದ್ರ ಬಗ್ಗೆ ನಮ್ಮ ಸಾಮರ್ಥ್ಯ ಜಗಜ್ಜಾಗೀರಾಗಿದೆ. ಬೇರೆ ಯಾವುದೇ ದೇಶದವರು ಕೂಡ ನಮ್ಮ ದೇಶದ ಮೇಲೆ ಬರಬೇಕಾದವಾಗ ಅನೇಕ ಬಾರಿ ಸುಮಾರು ಬಾರಿ ಯೋಚನೆಯನ್ನು ಮಾಡಿ ನಮ್ಮ ಮೇಲೆ ದಾಳಿ ಮಾಡಬೇಕಾದಂಥ ಸಂದರ್ಭ ಒದಗಿ ಬಂದಿದೆ. ಆದ್ರೂ ಕೂಡ ಈ ಒಂದು ದಾಳಿಯಲ್ಲಿ ಅನೇಕ ಹುತಾತ್ಮ ಯೋಧರು ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ. ಅವರ ಕುಟುಂಬದ ವರ್ಗರಿಗೆ ಮತ್ತು ಅವರ ಸತ್ತಿರುವಂತಹ ಆತ್ಮಕ್ಕೆ ಶಾಂತಿ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಆನೇಕಲ್ ವಕೀಲರ ಸಂಘದವರು, ಕೆಲವು ಪದಾಧಿಕಾರಿಗಳು ಮತ್ತು ಅನೇಕ ನಾಗರಿಕರು ಕೂಡ ಸೇರಿ ಈ ಒಂದು ಅವರಲ್ಲಿ ಆತ್ಮಸ್ಥೈರ್ಯವನ್ನು, ಮನೋಬಲವನ್ನು ತುಂಬಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾವು ನಿಮ್ಮ ಜೊತೆಗಿದ್ದೇವೆ, ಮೊದಲು ದೇಶ, ಆಮೇಲೆ ನಾನು. ಆ ನಿಟ್ಟಿನಲ್ಲಿ ನಾವು ಯಾವುದೇ ಸಂದರ್ಭದಲ್ಲೂ ಕೂಡ ವಿವಿಧತೆಯಲ್ಲಿ ಏಕತೆ, ಏಕತೆಯಲ್ಲಿ ಸಮಗ್ರತೆ, ಸಮಗ್ರತೆಯಲ್ಲಿ ಭಾವ ಭಾವೈಕ್ಯತೆಯನ್ನು ಸೃಷ್ಟಿ ಮಾಡುವಂಥ ದೇಶ ನಮ್ಮದಾಗಿರೋದ್ರಿಂದ ಮೊದಲು ದೇಶ, ಆ ದೇಶಕ್ಕಾಗಿ ನಾವೆಲ್ಲರೂ ಕೂಡ ಪ್ರಾಣ ತ್ಯಾಗ ಮಾಡೋದಕ್ಕೆ ನಾವು ಸಿದ್ಧರಾಗಿರ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಈ ಒಂದು ಸಣ್ಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ಯೋಧರಲ್ಲಿ ಒಂದು ಆತ್ಮಸ್ಥೈರ್ಯವನ್ನು ತುಂಬಿಸ್ಬೇಕಂತ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾವು ದೇಶದ ಜೊತೆ ನಿಲ್ಲೋಣ. ಜೈ ಜವಾನ್, ಜೈ ಕಿಸಾನ್. Thank you.
ನಮ್ಮ ದೇಶದ ಪರಿಸ್ಥಿತಿ ಹೇಗಿದೆ ಮತ್ತು ಪಾಕಿಸ್ತಾನ ದೇಶದ ಪರಿಸ್ಥಿತಿ ಹೇಗಿದೆ ಅಂತ ನಿಮಗೆಲ್ಲ ತಿಳಿದಿರೋ ವಿಚಾರ.
ಅಂತಾರಾಷ್ಟ್ರೀಯ ಸಂಸ್ಥೆಗಳಲ್ಲಿ ಭಾರತ ಶಾಂತಯುತವಾದಂಥ ರಾಷ್ಟ್ರ ಅಂತ ಆಗ್ಲಿಂದ ಸಹ ಗುರುತಿಸ್ಕೊಂಡು ಬಂದಿದೆ. ಈ ನಮ್ಮ ದೇಶಕ್ಕೆ ಶತ್ರು ರಾಷ್ಟ್ರ ಯಾವುದು ಅಂದರೆ ಪಾಕಿಸ್ತಾನ. ನಾವು ಹುಟ್ಟು ಬೆಳೆದಾಗಿಂದಲೂ ಸಹ ಶತ್ರು ರಾಷ್ಟ್ರ ಯಾವುದು ಅಂದರೆ ಪಾಕಿಸ್ತಾನ ಅಂತ ನಮಗೆಲ್ಲ ತಿಳಿದಿರೋಂಥ ವಿಚಾರ. ಪಾಕಿಸ್ತಾನದವರು ಇವತ್ತು ಬುದ್ಧಿ ಕಲಿತಾರೆ, ನಾಳೆ ಬುದ್ಧಿ ಕಲಿತಾರೆ, ಅವರು ಬದಲಾಗ್ತಾರೆ ಅಂತ ನಾವು ಕಾಯ್ಕೊಂಡೇ ಇದ್ವಿ. ಬಟ್ ಅವರು ಕದನ ವಿರಾಮಗಳನ್ನ ಮಾಡ್ಕೊಂಡೇ ಬರ್ತಾ ಇದ್ದಾರೆ ಮತ್ತು ಈ ನುಸುಳು ಮೋಸ ರೀತಿಯಾದಂತಹ ಕೃತ್ಯಗಳನ್ನು ನಡ್ಸ್ಕೊಂಡು ಬರ್ತಾನೆ ಇದ್ದಾರೆ. ಈಗ ನಮ್ಮ ಭಾರತದ ಸರ್ಕಾರದವ್ರು ಏನು ತಗೊಂಡ್ರೋ ಸಿಂಧೂರ್, ಆಪರೇಷನ್ ಸಿಂಧೂರ್ ಅನ್ನೋದು ಇದು ನಮಗೆ ಖುಷಿಯ ವಿಚಾರ ಆಗಿದೆ. ಈಗಲಾದರೂ ಸಹ ಪಾಕಿಸ್ತಾನದವರು ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿ ಇದನ್ನು ಮುಂದುವರಿಸದೆ ಶಾಂತಿಯುತವಾಗಿ ಅವರ ಜೀವನವನ್ನು ನಡ್ಸ್ಕೊಂಡು ಹೋದರೆ ಸರಿ, ಇಲ್ಲ ಅಂತ ಹೇಳಿದ್ರೆ ನಮ್ಮ ಭಾರತ ದೇಶದ ಸೈನಿಕರು ಅವರ ಶಕ್ತಿ ಏನು ಅಂತ ಈಗಾಗಲೇ ಅಂತರ ರಾಷ್ಟ್ರಕ್ಕೆ ಗೊತ್ತಾಗಿದೆ. ನಿಮ್ಮ ಪಾಕಿಸ್ತಾನದವರು ಈ ಏನಿದೆ ಏನಿದೆ ಈ ಆ್ಯಕ್ಚುಲಿ ಈ ಪಾಕಿಸ್ತಾನ ಅನ್ನೋ ಆ ಭೂಪಟನೇ ಇದೆ, ನಮ್ಮ ಭೂಪಟದಲ್ಲೇ ತೆಗೆದಾಕ್ಬಿಡ್ಬೇಕು. ಯಾಕಂದರೆ ಆ ಪಾಕಿಸ್ತಾನ ಅನ್ನೋದು ಮಕ್ಕಳಿಗೆ, ಹುಟ್ಟೋ ಮಕ್ಕಳಿಗೆ ಶಿಕ್ಷಣ ಸಂಸ್ಕಾರ ಕಲಿಸುವಂಥ ರಾಷ್ಟ್ರ ಅದಲ್ಲ. ಹುಟ್ಟೋ ಮಕ್ಕಳಿಗೆ ಭಯೋತ್ಪಾದನೆಗಳನ್ನ ಕಲಿಸ್ ಹೇಳ್ಕೊಡೋದಂತಾಗಿರಲಿ, ಈ ಕೊಲೆಗಳು ಮಾಡೋದಂತಾಗಿರಲಿ, ಈ ರೀತಿ ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮ ಭಾರತ ದೇಶದ ಜನಗಳು ಅಷ್ಟೇ, ಅಲ್ಲಿರೋ ಮಕ್ಕಳಿಗೆ ಏನಾದರೂ ತೊಂದರೆ ಆಗುತ್ತೆ, ಯುದ್ಧ ಬೇಡ, ಇವೆಲ್ಲ ಬೇಡ. ಯಾಕಂದರೆ ನಮ್ಮ ಈ ಭಾರತ ದೇಶದ ಈ ನಮ್ಮ ತಾಯಿ ಒಬ್ಬರು ಹೇಳ್ತಾರೆ, ಮಗ ದೊಡ್ಡವನಾದ್ಮೇಲೆ ಕಳ್ಳ ಕಳ್ಳಾಗಿದ್ರೆ ನಾನು ಹುಟ್ಟು ಮಗು ಹೊಟ್ಟೆಗಿದ್ದವಾಗೆ ಸಾಯಿಸ್ಬಿಡ್ತಾ ಇದ್ದೆ ಅಂತ ಹೇಳ್ತಾ ಇದ್ರು. ಆ ಕಾರಣದಿಂದ ಪಾಕಿಸ್ತಾನದಲ್ಲಿ ಹುಟ್ಟೋ ಮಕ್ಕಳು ಮುಂದೆ ಭಯೋತ್ಪಾದಕ ಆಗ್ತಾರೆ. ಆ ಕಾರಣಕ್ಕಾಗಿ ಪಾಕಿಸ್ ಈಗಾಗಲೇ ನೀವು ಬದಲಾಗ್ಬೇಕು, ನೀವು ಇಲ್ಲಿಗೆ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಬದಲಾಗಿ, ಇಲ್ಲ ಅಂತ ಹೇಳಿದ್ರೆ ಭೂಪಟದಲ್ಲಿ ಪಾಕಿಸ್ತಾನ ಅನ್ನೋದು ಇರಲ್ಲ. ಯಾಕಂದರೆ ನಮ್ಮ ಭಾರತದ ಸೈನ್ಯ ಅಷ್ಟು ಶಕ್ತಿವಂತವಾಗಿದೆ. ಸರ್ಕಾರಕ್ಕೊಂದು ಕಿವಿ ಮಾತು ಹೇಳ್ತೀವಿ, ಏನಾದರೂ ದೇಶದಲ್ಲಿ ತುರ್ತು ಪರಿಸ್ಥಿತಿ ಬಂದರೆ ಸೈನಿಕರಾಗಿ ಸೈನಿಕರ ಜೊತೆಯಲ್ಲಿ ನಾನು ಪಾಕಿಸ್ತಾನಕ್ಕೆ ನುಗ್ತೀನಿ, ಭಾರತ ದೇಶದ ಪ್ರಜೆಗಳು ನುಗ್ತಾರೆ, ನುಗ್ಗಿ ನಮ್ಮ ಪ್ರಾಣ ಬಲಿದಾನಗಳು ನಾವು ಮಾಡ್ತೀವಿ. ಈ ಈ ರೀತಿ ಈ ರೀತಿಯಾಗಿ ಈ ಕಾರ್ಯಕ್ರಮ ಅಂದ್ಕೊಂಡಿರೋದು ಸೈನಿಕರಿಗೋಸ್ಕರ. ನಾವು ಯಾವಾಗಲೂ ಪ್ರಾಣ ಸಿದ್ಧ, ಅವರು ನಮಗೆ ಪ್ರಾಣ ಬಲಿದಾನ ಮಾಡೋಕೆ ಅವರಿದ್ದಾರೆ, ಅವ್ರಿಗೋಗ ನಾವು ಯಾವಾಗಲೂ ಇರ್ತೀವಿ, ಪಾಕಿಸ್ತಾನನ ಇಲ್ಲ ಅನ್ನಿಸ್ತೀವಿ. Thank.
ತಾರೀಕು ಇಪ್ಪತ್ತ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರು ಖುಷಿಯಾಗಿದ್ದಂಥ ಕ್ಷಣಗಳಲ್ಲಿ ಭಯೋತ್ಪಾದಕರು ಏಕಾಏಕಿ ದಾಳಿ ಮಾಡಿ ನಮ್ಮ ಭಾರತದ ನಾಗರಿಕರನ್ನು ಹಾಗೂ ವಿದೇಶಿಗರನ್ನು ಕೂಡ ಧರ್ಮದ ಹೆಸರಲ್ಲಿ ಅರಾಜಕತೆಯನ್ನು ಮೆರೆದು ಕೊಂದಾಕಿದ್ದಾರೆ. ಇದಕ್ಕೆ ಉತ್ತರವಾಗಿ ಹತ್ತು ದಿನಗಳಿಂದ ನಮ್ಮ ಭಾರತದ ಸೈನಿಕರು ಹಗಲು ರಾತ್ರಿ ಎನ್ನದೇ ದೇಶಕ್ಕೋಸ್ಕರ ಹೋರಾಡ್ತಾ ಇದ್ದಾರೆ. ಪ್ರಾಣಗಳನ್ನು ಕೆಲವೊಂದು ಸೈನಿಕರು ತಮ್ಮ ಕುಟುಂಬ ಎಲ್ಲ ಬಿಟ್ಟು ಹೋಗಿ ಅಲ್ಲಿ ರಾತ್ರಿ ಹಗಲು ಎನ್ನದೇ ಹೋರಾಟ ಮಾಡಿ ಪ್ರಾಣಗಳನ್ನ ಕಳ್ಕೊಂಡಿದ್ದಾರೆ. ಅಂಥವ್ರಿಗೋಸ್ಕರ ನಾವು ಇವತ್ತಿನ ದಿವಸ ಇಲ್ಲಿ ನಮನವನ್ನು ಸಲ್ಲಿಸಿದ್ದೀವಿ. ಅಲ್ಲದೆ ಇನ್ನು ಮುಂದೆನೂ ಕೂಡ ಯಾವತ್ತೇ ಕರೆದ್ರೂ ಕೂಡ ಈ ದೇಶಕ್ಕೋಸ್ಕರ ನಾವು ಪ್ರಾಣತ್ಯಾಗ ಮಾಡೋದಕ್ಕೆ ನಾವು ಕೂಡ ಸಿದ್ಧವಾಗಿದ್ದೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್.
ಭಾರತದ ಸೈನಿಕರಿಗೆ ನನ್ನ ಹೃದಯಪೂರ್ವಕ ನಮನಗಳು. ನಮ್ಮ ಯೋಧರು ನಮ್ಮ ಹೆಮ್ಮೆ. ಅವರು ಮಾಡಿರುವಂತಹ ಎಲ್ಲ ಕೆಲಸಗಳು ಸಹ ನಮ್ಗೆ ಸ್ಫೂರ್ತಿ ಥರ ಆಗಿದೆ. ಹಾಗಾಗಿ ದೇಶಕ್ಕಾಗಿ ಬಾಳಿದವರು ಅಮರರಾಗುತ್ತಾರೆ. ಅವರ ತ್ಯಾಗವೂ ಸಹ ಬೆಳಕು ಯಾವಾಗೂ ಸಹ ಉಳಿತಾ ಇರಲಿ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಜೈ ಜವಾನ್, ಜೈ ಕಿಸಾನ್.
ದಾಗಿ ಯುದ್ಧದಲ್ಲಿ ಯಾರೆಲ್ಲ ಕು ಹುತಾತ್ಮರಾಗಿದ್ದಾರೆ ಅವ್ರಿಗೆ ನಾನು ಸಂತಾಪವನ್ನು ಸೂಚಿಸಿ ನನ್ನ ಮಾತನ್ನು ನಾನು ಶುರು ಮಾಡ್ತೀನಿ. ಸೈನಿಕರು ನಮಗೋಸ್ಕರ ಇಪ್ಪತ್ನಾಲ್ಕು ಗಂಟೆ ನಮಗೋಸ್ಕರ ನಾವು ಯಾವ ಸಮಯದಲ್ಲಿ ಯಾವ ಯಾವ ರೀತಿಯಲ್ಲಿ ಬಂದು ಅವ್ರು ನುಡಿಸ್ತಾರೋ ಅಂದ್ಬಿಟ್ಟು ಇಪ್ಪತ್ನಾಲ್ಕು ಗಂಟೆನೂ ಅವರು ನಮ್ಮನ್ನು ಕಾಯ್ತಾ ಇರ್ತಾರೆ. ಬಟ್ ಅವರು ಅವರು ಮಾಡಿರೋಂತಹ ಈ ಕಾರ್ಯಕ್ಕೆ ಬಟ್ ಅವ್ರ ಕುಟುಂಬ ಜೊತೇಲಿ ನಾವಿರ್ತೀವಿ. ಯಾಕಂದರೆ ಅವರು ಎಷ್ಟು ನೊಂದು ಇದು ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಿದೆ. ಬಟ್ ಯಾವ ಸಮಯದಲ್ಲಿ ಯಾವ ರೀತಿಯಲ್ಲಿ ಅವ್ರು ನಮ್ಮ ರಾಷ್ಟ್ರಕ್ಕೆ ಬಂದು ನಾವು ಇದು ಮಾಡ್ತಾರೆ ಮತ್ತು ಏನು ಮಾಡ್ತಾರೆ ಅಂತ ಇಪ್ಪತ್ನಾಲ್ಕು ಗಂಟೆಯೂ ಅವರು ಕಾಯ್ತಾ ನಮ್ಮನ್ನ ನಮ್ಮ ರಕ್ಷಣೆ ಮಾಡ್ತಾ ಇದ್ದಾರೆ. ಮೊದಲ್ ಮೊದಲನೇದಾಗಿ ಅವ್ರಿಗೆ ನನ್ನ ಹೃತ್ಪೂರ್ವಕ ನಮನಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಅವ್ರ ಕುಟುಂಬದವರಿಗೂ ಭರಿಸುವಂಥ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಆಮೇಲೆ ಅವರು ಯಾವ ರೀತಿ ನಮ್ಗೆ ಕಾಯ್ತಾ ಇದ್ದಾರೋ ಅದೇ ರೀತಿ ನಾವು ಅವ್ರ ಜೊತೇಲಿ ಯಾವಾಗಲೂ ಇರ್ತೀವಿ. ಯಾವ ರೀತಿಯಲ್ಲಿ ನಾವು ಅವರು ನಮಗೆ ಸೇವೆ ಸಲ್ಲಿಸ್ತಾ ಇದ್ದಾರೋ ಅವ್ರಿಗೂ ನಾವು ಅದೇ ರೀತಿಯಲ್ಲಿ ನಮ್ಮ ನಮ್ಮ ಕೈಲಾದಷ್ಟು ನಾವು ಹಳ್ಳಿಯಲ್ಲಿ ಸೇವೆ ಮಾಡಲು ಸದಾ ನಾವು ಸಿದ್ಧರಾಗಿರ್ತೇವೆ. ಜೈ ಜವಾನ್, ಜೈ ಕಿಸಾನ್.
ಇಲ್ದಂತೆ ಭಾರತ ದೇಶ ಶಾಂತಿಯ ರಾಷ್ಟ್ರ ಅಂತ ಎಲ್ರಿಗೂ ಗೊತ್ತು. ಆದರೆ ಆ ಶಾಂತಿ ರಾಷ್ಟ್ರನ ಕೆಣಕಿದ್ರೆ ಏನಾಗುತ್ತೆ ಅನ್ನೋದನ್ನ ಈಗ ನಮ್ಮ ಭಾರತ ಸರ್ಕಾರ ನಿರೂಪಿಸಿದೆ. ಅದರಿಂದ ಇನ್ಮುಂದೇನಾದರೂ ಪಾಕಿಸ್ತಾನ ಎಚ್ಚೆತ್ಕೊಂಡು ತಮ್ಮ ಹದ್ದುಬಸ್ತಲ್ಲಿ ತಾವಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಭಾರತ ದೇಶ ಶಾಂತಿ ರಾಷ್ಟ್ರ ಅಲ್ಲದೇನೂ ಸಹ ಯಾವುದೇ ಯುದ್ಧಗಳು ಬಂದ್ರೂ ನಿಮಗಿಂತ ಹೆಚ್ಚಾಗಿ ನಾವೇ ಯುದ್ಧಕ್ಕೆ ರೆಡಿಯಾಗಿರ್ತೀವಿ. ಈ ಈಗ ಏನು ವೀರ ಯೋಧರ ಮರಣ ಆಗಿದೆಯಲ್ಲ, ಅವ್ರ ಕುಟುಂಬಕ್ಕೆ ನಾವು ಸಂತಾಪನ ಸೂಚಿಸಿ ಮತ್ತು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಯಾರು ಈ ಕೆಲಸಗಳನ್ನ ಒಬ್ಬರು ಯಾರಿಗೋಸ್ಕರನೂ ಪ್ರಾಣ ಕೊಡಲ್ಲ, ಅಂಥದ್ರಲ್ಲಿ ನಮ್ಮ ಭಾರತ ದೇಶಕ್ಕೋಸ್ಕರ ಸೈನಿಕರು ಪ್ರಾಣನ ಮುಡಿಪಾಗಿಟ್ಟಿದ್ದಾರೆ. ಅಂಥವ್ರಿಗೆ ನನ್ನ ಹೃದಯಪೂರ್ವಕ ನಮನ.
ಇವತ್ತು ಆ, ಆನೇಕಲ್ನ ಯುವ ವಕೀಲರೆಲ್ಲ ಸೇರಿ ಆ, ಏನು ಪಹಲ್ಗಾಮ್ದಲ್ಲಿ ಆ, ವೀರ ಮರಣವನ್ನ ಹೊಂದಿರುವಂತ ಯೋಧರಿಗೆ ಆ, ನಾವು ನಮನವನ್ನ ಸಲ್ಲಿಸಿದ್ದೀವಿ. ಮತ್ತೆ ಅದೇ ರೀತಿ ಪಾಕಿಸ್ತಾನದಿಂದ ಆ, ಏನು ಜಮ್ಮು ಕಾಶ್ಮೀರದಲ್ಲಿ ಅಟ್ಯಾಕ್ ಆಗಿ ಆ, ಸುಮಾರು ಆ, ಇಪ್- ಹದಿನೈದು ಜನ ಸತ್ತಿದ್ದಾರೆ ನಮ್ಮ ಭಾ- ಭಾರತೀಯರು. ಮತ್ತೆ ನಲವತ್ತ ಮೂರು ಜನಕ್ಕಿಂತ ಹೆಚ್ಚು ಆ, ಜಮ್ಮು ಕಾಶ್ಮೀರದ ನಾಗರಿಕರು ಆ, ಏನು ಅವ್ರಿಗೆ ತೊಂದರೆ ಆಗಿದೆ. ಸೊ ಹಂಗಾಗಿ ಬಹಳ ದುಃಖಕರವಾಗಿರುವಂತ ವಿಚಾರ ಏನಪ್ಪಾ ಅಂತಂದ್ರೆ, ಆ, ಈ ದೇಶದಲ್ಲಿ ಏನು ತ್ರೀ ಸೆವೆಂಟಿ ರದ್ದಾದ್ರೆ ಆ, ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದನೆ ನಿಲ್ ನಿಂತ್ಬಿಡುತ್ತೆ ಅನ್ನೋ ಒಂದು ಭ್ರಮೆನಲ್ಲಿದ್ವಿ. ಆ ಮತ್ತೆ ಜಮ್ಮು ಕಾಶ್ಮೀರದಲ್ಲಿ ಶಾಂತಿಯನ್ನ ಆ, ಬಂದ್ಬಿಡುತ್ತೆ ಅನ್ನೋ ಒಂದು ಭ್ರಮೆನಲ್ಲಿದ್ವಿ. ಆದ್ರೆ ಇಡೀ ದೇಶ ರಾತ್ರೋರಾತ್ರಿ ಸೈರನ್ಗಳಲ್ಲಿ ಆ ಬದುಕುವಂತ ಪರಿಸ್ಥಿತಿ ಬಂದ್ಬಿಟ್ಟಿರೋದು ಬಹಳ ದುಃಖಕರವಾಗಿರುವಂತ ವಿಚಾರ. ಹಂಗಾಗಿ ಇವತ್ತು ನಾವು ಯುವಕರೆಲ್ಲಾನು ಕೂಡ ಆ, ಆನೇಕಲ್ನ ಸಾಕಷ್ಟು ಯುವ ವಕೀಲರು ಇದ್ರ ಬಗ್ಗೆ, ದೇಶದ ಬಗ್ಗೆ ತುಂಬಾ ಕಾಳಜಿಯನ್ನ ವಹಿಸಿರುವಂತವ್ರು, ದೇಶಕ್ಕಾಗಿ ನಾವು ಪ್ರಾಣವನ್ನ ಆ, ಕೊಡ್ತೀವಿ ಅಂತ ಹೇಳಿ ಮಾತಾಡ್ತಾ ಇರುವಂತ ಸಂದರ್ಭದಲ್ಲಿ ಮಹಿಳಾ ವಕೀಲರು, ಯುವ ವಕೀಲರು ಎಲ್ಲರೂ ಸೇರಿ ಇವತ್ತು ನಮನನ್ನ ಸಲ್ಲಿಸಿದೀವಿ. ಆ ಈ ದೇಶಕ್ಕಾಗಿ ನಾವು ಯಾವತ್ತೂ ಕೂಡ ದೇಶ ಮೊದಲು. ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಮೊದಲನೇದಾಗಿ we we are Indians ಅಂತ ಬರ್ದಿರುವಂತದ್ದು ಆ ನಾವೆಲ್ಲ ನೋಡಿರುವಂತದ್ದು. ನಾವು ಅವರ ಆ ಹಿಂಬಾಲಕರಾಗಿ ನಾವೆಲ್ಲರೂ ಕೂಡ ಇರ್ತೀವಿ. ಆ ದೇಶ ಕಾಯೋದಕ್ಕೆ ನಾವು ಯಾವತ್ತೂ ಸಿದ್ಧರಾಗಿರ್ತೀವಿ. ನಾವು ಮಹಾರರು. ಆ ಸ್ವತಂತ್ರ ಬರೋದಕ್ಕಿಂತ ಮುಂಚಿತವಾಗಿಯೇ ನಾವು ಬ್ರಿಟಿಷರ ಅಥವಾ ಪೇಶ್ವೆಗಳ ವಿರುದ್ಧ ಹೋರಾಟಕ್ಕೆ ನಿಂತಿರುವಂತ ವೀರ ಯೋಧರು ಅಂತ ಹೇಳ್ತಾ, ಆ ನಾವು ಯಾವತ್ತೂ ಕೂಡ ಸೈನಿಕರ ಜೊತೆ ಇರ್ತೀವಿ ಅಂತ ಹೇಳಿ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ.